Bjp CM Siddaramaiah ವಿರುದ್ಧ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಮೂಡಾಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. ಹೌದು, ಬಿಜೆಪಿ ಮೂಡಾಸ್ತ್ರದ ವಿರುದ್ಧ ಬ್ರಹ್ಮಾಸ್ತ್ರವನ್ನ ಹೂಡಿದ್ದಾರೆ ಸಿದ್ದರಾಮಯ್ಯ. ಬಿಜೆಪಿ ಕಾಲದ ಹಗರಣಗಳ ಪರಿಶೀಲನೆಗೆ ರಚಿಸಿರುವಂತಹ ಸಮಿತಿಯ ಸಭೆ ನಡೆಯುತ್ತೆ. ಗೃಹ ಸಚಿವರ ನೇತೃತ್ವದಲ್ಲಿ ನಡೆಯುವಂತಹ ಮೀಟಿಂಗ್ ಇದು. ಇಂದು ವಿಧಾನಸೌಧದಲ್ಲಿ ಮೀಟಿಂಗ್ ಅನ್ನು ಮಾಡಲಾಗುತ್ತೆ. ಮಧ್ಯಾಹ್ನ 2:30 ಸುಮಾರಿಗೆ ಕಾಂಗ್ರೆಸ್ ನಾಯಕರ ಜೊತೆ ಮಹತ್ವದ ಸಭೆಯನ್ನ ಸಿದ್ದರಾಮಯ್ಯ ನಡೆಸಲಿದ್ದಾರೆ. ಹಾಗಾದ್ರೆ ಇಲ್ಲಿ ಏನ್ ಚರ್ಚೆ ಮಾಡ್ತಾರೆ? ಬಹಳ ಮುಖ್ಯವಾಗಿ ಬಿಜೆಪಿ ಅನ್ನೋ ಸಂದರ್ಭದಲ್ಲಿ 1.5 ವರ್ಷದ ಅವಧಿ ಅಂತ ನಾವು ತೊಡಗೋದಾದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತವನ್ನು ನಡೆಸ್ತಾ ಇದೆ. ಬಿಜೆಪಿ ಈ ಸರ್ಕಾರ ನಿಲ್ಲೋದಿಲ್ಲ, ಈ ಸರ್ಕಾರ ಹಗರಣಗಳ ಕೂಪ, ಭ್ರಷ್ಟಾಚಾರ ಮುಕ್ತ ದಕ್ಷ ಆಡಳಿತ ಕೊಡ್ತೀವಿ ಅಂತ ಹೇಳಿದ್ರು, ಆದರೆ ಇದು ಭ್ರಷ್ಟ ಸರ್ಕಾರ ಅಂತ ಹೇಳಿ ಪ್ರತಿಪಾದನೆಯನ್ನು ಮಾಡ್ಕೊಂಡು ಬರ್ತಾ ಇದ್ರು ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಂಥ ಬಿಜೆಪಿ JDS. ಈ ನಡುವೆ ಮೂಡ ಮತ್ತು ವಾಲ್ಮೀಕಿ ಅಂದ ಸಂದರ್ಭದಲ್ಲಿ ಈ ಒಂದು ಹಗರಣಗಳನ್ನು ರಾಜ್ಯದ ಜನತೆಯ ಮುಂದಿಡುವ ಒಂದು ಪ್ರಯತ್ನವನ್ನು ವಿರೋಧ ಪಕ್ಷ ಮಾಡಿದಾಗ ಇದೀಗ ನೋಡಿ ಮೂಡಾಸ್ತ್ರಕ್ಕೆ ಬ್ರಹ್ಮಾಸ್ತ್ರವನ್ನು ಸಿದ್ದರಾಮಯ್ಯ ಹೂಡಿದ್ದಾರೆ. ಹಾಗಾದರೆ ಈ ಸಮಿತಿಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ ಅನ್ನೋದು ಬಹಳ ಮುಖ್ಯ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ರಾಜಪ್ಪ, ಮೂಡ ವಾಲ್ಮೀಕಿ ಹಗರಣ ಅಂದ ಸಂದರ್ಭದಲ್ಲಿ ಸದನದಲ್ಲೇ ಗಂಡಾಘೋಷವಾಗಿ ಸಿದ್ದರಾಮಯ್ಯನವರು ಒಂದು ವಿಚಾರವನ್ನು ಹೇಳ್ತಾರೆ. 21 ಹಗರಣಗಳನ್ನು ಬಯಲಿಗೆಳ್ತೀವಿ, ಸತ್ಯವನ್ನು ರಾಜ್ಯದ ಜನತೆಯ ಮುಂದಿಡ್ತೀವಿ ಅಂತ. ಅದಕ್ಕೊಂದು ಸಮಿತಿಯಲ್ಲಿ ಯಾರೆಲ್ಲ ಇದ್ದಾರೆ, ಏನೆಲ್ಲ ಚರ್ಚೆ ಮಾಡ್ತಾರೆ, ಹಾಗಾದ್ರೆ ಆ 21 ಹಗರಣಗಳನ್ನು ಹೊರಗೆ ತರ್ತಾರ, ತಾರ್ಕಿಕ ಅಂತ್ಯವನ್ನು ಕಾಣಬಹುದಾ ರಾಜಪ್ಪ?
ಇದು ಮುಡಾ ಹಗರಣಕ್ಕೂ ಮುಂಚೆನೆ ಆದಂತಹ ಒಂದು ವಿಚಾರ. ಇದು ಅಧಿವೇಶನ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆಗೆ ಹಿಂದೆ ಏನು ಚುನಾವಣಾ ಸಂದರ್ಭದಲ್ಲೂ ಈ ಒಂದು ವಿಷಯವನ್ನು ಹೇಳಿದ್ರು, ಬಿಜೆಪಿ ಸರ್ಕಾರದ ಹಗರಣಗಳ ತರ್ತೇವೆ ಅಂತ. ಅದಾದ ನಂತರ ಬೆಳವಣಿಗೆಗಳಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಪ್ರಮುಖವಾಗಿ ಕೋವಿಡ್ ಹಗರಣ, 40% ಕಮಿಷನ್ ಇರ್ಬೋದು, ACM ಇರ್ಬೋದು, ಬೇರೆ ಬೇರೆ ವಿಷಯಗಳನ್ನ ಮುಂದಿಟ್ಕೊಂಡು ಹೋರಾಟವನ್ನ ಮಾಡಿದ್ರು. ಈಗ ಅದಾದ ನಂತರ ಈ ಒಂದು ಬೆಳವಣಿಗೆಯಲ್ಲಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆದಂತಹ ಹಗರಣಗಳ ಬಗ್ಗೆ ನೀವು ಏನು ಅದನ್ನ ತನಿಖೆಯನ್ನ ಮಾಡ್ತೀವಿ ಅಂತ ಹೇಳಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ಸರ್ಕಾರ ಈಗ ಗೃಹ ಸಚಿವ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಮಾಡಿದೆ. ಆದ್ರೆ ಈಗಾಗಲೇ ಇವೆಲ್ಲಾ ಪ್ರಕರಣಗಳು ಬಹುತೇಕ ತನಿಖಾ ಹಂತದಲ್ಲಿವೆ. ಹಾಗಾಗಿ ಈ ಒಂದು ಇದರಲ್ಲಿ ವಿಶೇಷತೆ ಏನು ಕಂಡು ಬರೋದಿಲ್ಲ. ಆದ್ರೆ ಈ ಒಂದು ಪ್ರಕರಣವನ್ನ ಆದಷ್ಟು ಬೇಗ ಇತ್ಯರ್ಥಗೊಳಿಸಬೇಕು ಮತ್ತು ಅದರ ಮಾಹಿತಿಯನ್ನು ಪಡ್ಕೊಂಡು ಆ ಕ್ರಮವನ್ನು ಜರುಗಿಸುವ ಮೂಲಕ ಬಿಜೆಪಿಗೆ ಒಂದಷ್ಟು ಬಿಸಿ ಮುಟ್ಟಿಸ್ಲಿಕ್ಕೋಸ್ಕರ ಈ ಒಂದು ಸಮಿತಿಯನ್ನ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಒಂದು ರಚನೆ ಮಾಡಲಾಗಿದೆ. ಇದರಲ್ಲಿ ಸಚಿವರಂತ ಕೃಷ್ಣ ಬೈರೇಗೌಡರು, ಪ್ರಿಯಾಂಕ ಖರ್ಗೆ, ಅದೇ ರೀತಿ ಸಚಿವರಾದಂತಹ HK Patil ಈ ಒಂದು ಸಮಿತಿ ಇದ್ದಾರೆ. ಈಗಾಗಲೇ ನಡೀತಿರುವಂತಹ ಬೇರೆ ಬೇರೆ ಏನು ತನಿಖೆ ಇವೆ, ಆ ತನಿಖೆಯಲ್ಲಿರುವಂತಹ ಎಲ್ಲ ವರದಿಗಳನ್ನು ಕನ್ಸಾಲಿಡೇಟ್ ಮಾಡ್ಕೊಂಡು ಏನೆಲ್ಲ ಮಾಡ್ಬೋದು ಅಂತ ಬಗ್ಗೆ ಈಗ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹ ಮಾಡ್ತಿದ್ದಾರೆ. ವಿಶೇಷವಾಗಿ ಅಂಗನವಾಡಿ ಗರ್ಭಿಣಿಯರು ಮತ್ತು ಮಹಿಳೆಯರಿಗೆ ಮೊಟ್ಟೆಯನ್ನು ಕೊಡುವಂತ ಯೋಜನೆ ಇತ್ತು, ಮಾತೃಪೂರ್ಣ ಯೋಜನೆ. ಆ ಒಂದು ಪ್ರಕರಣವನ್ನ ಈಗ ರಾಜ್ಯಪಾಲರು ತಿರಸ್ಕಾರ ಮಾಡಿದ್ದಾರೆ. ಪ್ರಕರಣ ಸಹ ಬಹುತೇಕ ಕೈಬಿಟ್ಟಿದೆ. ಇನ್ನು KIADB ಪ್ರಕರಣ ಒಂದು ಯಡಿಯೂರಪ್ಪ ಮತ್ತು ಜಗದೀಶ್ ಶೆಟ್ಟರ್ ಸದಾನಂದ ಗೌಡರ ಪ್ರಕರಣ ಏನಿತ್ತು, ಆ ಒಂದು ಪ್ರಕರಣ ಕಟ್ಟ ಸುಬ್ರಹ್ಮಣ್ಯ ನಡೆದಿದ್ದು ಬೇರೆ ಬೇರೆ ನ್ಯಾಯಾಲಯದ ಹಂತದಲ್ಲಿದೆ. ಅದನ್ನು ಸಹ ರಾಜ್ಯ ಸರ್ಕಾರ ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಇನ್ನು ಯಡಿಯೂರಪ್ಪ ಅವರು ಗಣಿ ಹಗರಣ, BDA ಮತ್ತು KIADB denotification ಪ್ರಕರಣ 2019 18 ಇರ್ಬೋದು, 13ಲಾದಂತ ಎರಡು ಪ್ರಕರಣವನ್ನ ಈ ಒಂದು ಇದರಲ್ಲಿ ಸಮಿತಿಯಲ್ಲಿ ಉಲ್ಲೇಖ ಮಾಡಿದ್ರೆ ಅದು ಈ ಒಂದು ಪ್ರಕರಣವೂ ಸಹ ಸುಪ್ರೀಂ ಕೋರ್ಟ್ ಅಲ್ಲಿ ನಡೀತಾ ಇದೆ. ಹಾಗಾಗಿ ಈ ಒಂದು ಪ್ರಕರಣದ ಬಗ್ಗೆ ರಾಜ್ಯ ಸರ್ಕಾರ ಯಾವುದೇ ತೀರ್ಮಾನವನ್ನು ಕೈಗೊಳ್ಳಿಕ್ಕೆ ಬರೋದಿಲ್ಲ. 2000 ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಸಂದರ್ಭದಲ್ಲಿ BC Patil ಅವರು ಕೃಷಿ ಅಧಿಕಾರಿಗಳಿಂದ ಲಂಚ ಸ್ವೀಕಾರ ಮಾಡಿದ ಆರೋಪ ಇತ್ತು. ಅದನ್ನ ದೂರನ್ನ ಕೊಟ್ಟಿದ್ರು. ಅದಾದ ನಂತರ ಆ ಪ್ರಕರಣ ಅದು ಬಿ ರಿಪೋರ್ಟ್ ಸಲ್ಲಿಕೆಯಾಗಿ ಪ್ರಕರಣ ಮುಕ್ತಾಯ ಆಗಿದೆ. ಅದರ ಮೇಲೆ ರಾಜ್ಯ ಸರ್ಕಾರ ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಅದೇ ರೀತಿ ಕಂದಾಯ ಇಲಾಖೆ ವಿಶೇಷವಾಗಿ BS Yediyurappa ಮುಖ್ಯಮಂತ್ರಿ ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಸಂದರ್ಭದಲ್ಲಿ ಶೃಂಗೇರಿಯಲ್ಲಿ ನಡೆದಂತ ಸಬ್ ರಿಜಿಸ್ಟ್ರಾರ್ HS Cheluvaraya Swamy ಅವರ ಚೆಲುವರಾಜು ಅವರು R Ashok ಕಂದಾಯ ಸಚಿವರ ವಿರುದ್ಧವಾಗಿ ಒಂದು ದೂರನ್ನ ಕೊಟ್ಟಿದ್ರು. ಅವರು ಅಮೌಂಟ್ ಅನ್ನ ಕಲೆಕ್ಟ್ ಮಾಡಿ ಕೊಟ್ಟಿದ್ರು, ಸೂಚನೆ ಕೊಟ್ಟಿದ್ರು ಅಂತ ಒಂದು FIR ದಾಖಲಾಗಿತ್ತು. ಆ ಪ್ರಕರಣವೂ ಸಹ ವಿಚಾರಣೆ ಹಂತದಲ್ಲಿದೆ ಮತ್ತು ಅದು ಸ್ಥಳೀಯ ಕೋರ್ಟ್ ನಲ್ಲಿ ಇತ್ಯರ್ಥ ಆಗುವಂತ ಸಾಧ್ಯತೆ. ಇನ್ನು KKRDB ವಿಶೇಷವಾಗಿ ಏನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಲ್ಲಿ ಆಗಿರುವಂತಹ ಅವ್ಯವಹಾರ ಸುಮಾರು 500 ಕೋಟಿ ರೂಪಾಯಿ ಅಂತ ಆರೋಪ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಇನ್ನೂ ಸಹ ತನಿಖೆಗೆ ಆದೇಶ ಮಾಡಿದರೆ ಈಗಾಗಲೇ ಆ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ತನಿಖೆ ನಡೆಸಿ ವರದಿಯನ್ನು ಪಡೆದುಕೊಂಡಿದೆ. ಅದರ ರಾಜ್ಯ ಸರ್ಕಾರದ ಮೇಲೆ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಆದಾಯ ಮೀರಿ ಆಸ್ತಿ ಪ್ರಕರಣ ಏನಿತ್ತು, ಆಸ್ತಿ ಪ್ರಕರಣವನ್ನ ಸರ್ಕಾರ ತನಿಖೆ ಮಾಡಬೇಕು ಅಂತಿದೆ. ಇದುವರೆಗೆ ಅದ್ರ ಮೇಲೆ ಯಾವುದೇ ಕ್ರಮವನ್ನ ಸರ್ಕಾರ ಕೈಗೊಂಡಿಲ್ಲ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅಬಕಾರಿ ಸಚಿವರಾಗಿದ್ದಂತಹ ನಾಗೇಶ್ ಅವರ ವಿರುದ್ಧವಾಗಿ ದೂರನ್ನ ಕೊಟ್ಟಿದ್ರು. ಆ ಅಬಕಾರಿ ಸಚಿವರನ್ನ ಬದಲಾಯಿಸಬೇಕು, ಆ ಸಂದರ್ಭದಲ್ಲಿ ನೂರಾರು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ ಅಂತ ಆರೋಪ ಇತ್ತು. ಆ ಬಗ್ಗೆನೂ ಸಹ ಯಾರು ದೂರು ಕೊಟ್ಟಿಲ್ಲ, ಪ್ರಕರಣ ತನಿಖೆ ನಡೆದಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಕೇವಲ ಈ ಬಿಟ್ಕಾಯಿನ್ ಪ್ರಕರಣ, Parashuram theme park, PSI ಪ್ರಕರಣ ಇರ್ಬೋದು, ಅದೇ ರೀತಿ ಈ ಒಂದು 40% ಕಮಿಷನ್ ಹಗರಣ, ಕೋವಿಡ್ ಹಗರಣ, ಕಿಯೋನಿಕ್ಸ್ ಹಗರಣ, ಗಂಗಾ ಕಲ್ಯಾಣ, ದೇವರಾಜ ಅರಸು ಟ್ರಕ್ ಟರ್ಮಿನಲ್, ಬೋವಿ ನಿಗಮ ಮತ್ತು APMC ಈ ಇಷ್ಟು ಪ್ರಕರಣಗಳನ್ನ ಮುಂದೆ ಪರಮೇಶ್ವರ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಉಲ್ಲೇಖ ಬಹುತೇಕ ಎಲ್ಲವೂ ಸಹ ಬೇರೆ ಬೇರೆ ಹಂತದ CID ತನಿಖೆ ಇರ್ಬೋದು, ಬೇರೆ ಬೇರೆ ಹಂತದ ತನಿಖೆ ಇದೆ. ಅದರ ವರದಿಯನ್ನು ತೆಗೆದುಕೊಂಡು ಬಿಜೆಪಿ ವಿರುದ್ಧ ಯಾವ ಸಚಿವರುಗಳ ಆಗಿದ್ರು ಅವರ ವಿರುದ್ಧ ಒಂದಷ್ಟು FIR ದಾಖಲಿಸಬೇಕು ಅಂತ ಒಂದು ಚಿಂತನೆ ಮಾಡ್ತಾರೆ. ಇದು ಸೇಡಿನ ರಾಜಕಾರಣ ಹೊರತು ಮತ್ತೇನಲ್ಲ. ಒಂದ್ ವೇಳೆ ನಿಜಕ್ಕೂ ಈ ಒಂದು ಪ್ರಕರಣದಲ್ಲಿ ಹಿಂದಿನ ಬಿಜೆಪಿ ಸರ್ಕಾರದ ಸಚಿವರುಗಳು ಅಥವಾ ಶಾಸಕರುಗಳು, ಅಧಿಕಾರಿಗಳು ಭಾಗಿಯಾಗಿದ್ದೆ ಆಗಿದ್ದಲ್ಲಿ ಇಷ್ಟುವರೆಗೆ ತನಿಖೆ ನಡೆಸಿ ಬಹುತೇಕ ಎಲ್ಲರ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿ ಅವ್ರನ್ನ ಕಟ್ಕಟ್ ನಿಲ್ಲಿಸುವಂತ ಅವಕಾಶ ಇತ್ತು. ಆದ್ರೂ ರಾಜ್ಯ ಸರ್ಕಾರ ಮಾಡಿಲ್ಲ. ಅದ್ರ ಬದಲಾಗಿ PSI ಪ್ರಕರಣವನ್ನು ಈಗಾಗಲೇ ಒಂದು ಹಂತದಲ್ಲಿ CID ತನಿಖೆ ನಡೀತು, ನಂತರ ಅದಾದ ನಂತರ ಬಿ ವೀರಪ್ಪ ನೇತೃತ್ವದ ನ್ಯಾಯಾಂಗ ತನಿಖೆ ನಡೀತು, ಮತ್ತೆ ಅದನ್ನ SIT ತನಿಖೆ ಕೊಟ್ಟಿದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರ ತನ್ನ ವೈಫಲ್ಯಗಳನ್ನ ಮುಚ್ಕೊಳ್ಳೋಕ್ಕೋಸ್ಕರ ಇನ್ನೊಂದು ಪಕ್ಷದ ವಿರುದ್ಧ ಆರೋಪ ಮಾಡುವಂತದ್ದು, ಅದಕ್ಕೋಸ್ಕರ ಮತ್ತೊಂದು ಸಮಿತಿಯನ್ನು ರಚನೆ ಮಾಡಿ ವರದಿನ ಪಡ್ಕೋತೀವಿ ಅಂತ ಅನ್ನೋದು ಎಷ್ಟು ಸಮಂಜಸ ಅಂತ ಅದು ತಿಳಿದಿಲ್ಲ. ಹಾಗಾಗಿ ಇಂದು ಪರಮೇಶ್ವರ್ ನೇತೃತ್ವದಲ್ಲಿ ಮಧ್ಯಾಹ್ನ 2:30ಕ್ಕೆ ಈ ಒಂದು ಸಮಿತಿ ಸಭೆ ನಡೀತದೆ. ಆ ಸಭೆಯಲ್ಲಿ ಯಾವೆಲ್ಲ ಅಜೆಂಡಾಗಳು, ಯಾವೆಲ್ಲ ವಿಷಯಗಳು ಚರ್ಚೆಗೆ ಬರ್ತವೆ ಮತ್ತು ಯಾವೆಲ್ಲ ವರದಿಗಳನ್ನ ಇಟ್ಕೊಂಡು ಮುಂದೆ ಏನ್ ಮಾಡ್ಬೇಕು ಅಂತ ತೀರ್ಮಾನ ಕೈಗೊಂಡು ಸರ್ಕಾರಕ್ಕೆ ಒಂದು ಶಿಫಾರಸನ್ನು ಮಾಡುವಂತ ಸಾಧ್ಯತೆ. ಅದರ ಮೊದಲ ಸಭೆ ಇವತ್ತು ಮಧ್ಯಾಹ್ನ 2:30ಕ್ಕೆ ಗೃಹ ಸಚಿವ ಪರಮೇಶ್ವರ್ ನೇತೃತ್ವದಲ್ಲಿ ವಿಧಾನಸೌಧದಲ್ಲಿ ನಡೆಯಲಿದೆ. ದಿವ್ಯಶ್ರೀ.
Thank you Rajappa ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.